V R D Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಪಟ್ಟಣದ ಶ್ರೀ ನಗರೇಶ್ವರ ಆರ್ಯವೈಶ್ಯ ಮಂಡಳಿಯ ತಾಲೂಕು ಅಧ್ಯಕ್ಷರಾದ ಆರ್ ಮುತ್ತುರಾಜ ಶೆಟ್ಟಿ ನಿವಾಸದಲ್ಲಿ ಮಾನ್ವಿ ತಾಲೂಕು ಆರ್ಯವೈಶ್ಯ ಸಮುದಾಯದ ವತಿಯಿಂದ ಸನ್ಮಾನ ಸ್ವೀಕರಿಸಿ ರಾಜ್ಯ ವಿಧಾನ ಪರಿಷತ್ ಸದಸ್ಯರು ಹಾಗೂ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಡಿಎಸ್ ಅರುಣ ಮಾತನಾಡಿ, ರಾಜ್ಯದಲ್ಲಿ ಆರ್ಯವೈಶ್ಯ ಸಮುದಾಯ ರಾಜ್ಯದ ಅಭಿವೃದ್ಧಿಗಾಗಿ ಸಾಕಷ್ಟು ಕೊಡುಗೆಯನ್ನು ನೀಡಿದ ಸಮಾಜವಾಗಿದ್ದು, ರಾಜ್ಯದಲ್ಲಿ ಅತಿ ಹೆಚ್ಚು ಎಂಬತ್ತು ಸಹಕಾರಿ ಸಂಸ್ಥೆಗಳನ್ನು ನಡೆಸುತ್ತಿರುವ ಹಾಗೂ ಪ್ರಾಮಾಣಿಕವಾಗಿ ವ್ಯಾಪಾರವನ್ನು ಮಾಡಿ ಸರ್ಕಾರಕ್ಕೆ ಅತಿ ಹೆಚ್ಚು ತೆರಿಗೆಯನ್ನು ನೀಡುತ್ತಿರುವ, ರಾಜ್ಯದಲ್ಲಿ ಮುನ್ನೂರಕ್ಕೂ ಹೆಚ್ಚು ಹಿಂದೂ ದೇವಸ್ಥಾನಗಳನ್ನು ಹೊಂದಿ ಹಿಂದೂ ಸಮಾಜಕ್ಕೆ ಶಕ್ತಿ ತುಂಬುತ್ತಿರುವ ಸಮಾಜವಾಗಿದೆ.
ನಮಗೆ ಏನು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿಲಿ ನಮ್ಮದು ಜಾತಿ ಅಂತ ಇತ್ತು. ನಮ್ಮದು ಒಟ್ಟು ಪಟ್ಟೀಲಿ ಜಾತಿ ಗಣತಿ ಜನಗಣತಿ ಪಟ್ಟೀಲಿ ಇತ್ತು. ಕಾರಣಾಂತರಗಳಿಂದ ನಮ್ದು ಯಾವುದೇ ಸರ್ಕಾರದ ಸೌಲಭ್ಯಗಳನ್ನು ತಗೊಂಡೇ ಇರೋ ಕಾರಣಕ್ಕೆ ನಾವು ಜನರಲ್ ಅಂತ ಇದ್ವಿ, ಬಿಟ್ಟರೆ ನಮ್ದು ಯಾವುದೇ ಇದಿರಲಿಲ್ಲ. ನಾನು ನಿಗಮದ ಅಧ್ಯಕ್ಷ ಆದಾಗ ಮತ್ತೆ ಅದನ್ನು ಪಟ್ಟಿಯಲ್ಲಿ ಸೇರಿಸುವಂಥದ್ದಾಯಿತು, ನಮಗೊಂದು ಕ್ಯಾಟಗರಿ ಅಂತ ಕೊಟ್ಟಿದ್ದಾಯಿತು. ನಾವು ಜನರಲ್ ಕ್ಯಾಟಗರಿಲಿ ಇದ್ದೀವಿ. ಅದರೊಳಗಡೆ ಆರ್ಯವೈಶ್ಯ ಒಂದು ಕೋಡ್ ಇದೆ ನಮಗೆ. ಆ ಕೋಡ್ನ ಮುಖಾಂತರ ನಮ್ಮ ಯೋಜನೆಗಳನ್ನು ತಲುಪಿಸ್ತಾ ಇದ್ದೀವಿ. ಇನ್ನೊಂದು ಡಿಮ್ಯಾಂಡ್ ಇದೆ, ನಮ್ಮನ್ನು ಯಾವ್ದಾರ ಒಂದು ಕ್ಯಾಟಗರಿಗೆ ಸೇರಿಸಿ ಅಂತ. ಆದರೆ ಈ ಸಂದರ್ಭದಲ್ಲಿ ನನ್ನ ಒಟ್ಟು ನನ್ನ ಸಮಾಜದ ಹಿಸ್ಟ್ರಿ ಗೊತ್ತಿದೆ ನನಗೆ, ನನ್ನ ಸಮಾಜ ನಡೆದು ಬಂದ ದಾರಿ ಇದೆ. ಬ್ಯಾಕ್ವರ್ಡ್ ಅಂತ ಕೇಳುವಂಥದ್ದು ನನಗೆ ಒಪ್ಪಿಗೆ ಇಲ್ಲ. ಬ್ಯಾಕ್ವರ್ಡ್ ಸೇರಿದಂಥ ಜನಾಂಗ ಅಲ್ಲ ನಮ್ಮದು. ಅಂದರೆ ನಮ್ಮದೊಂದು ಇತಿಹಾಸ ಮುನ್ನೂರು ನಾನ್ನೂರು ವರ್ಷ ತೊಗೊಂಡ್ರೆ ಆ ಥರದ್ದಲ್ಲ. ಆದರೆ ಬೇರೆ ಬೇರೆ ಕಾರಣಕ್ಕೆ ನಮಗೆ ಮೈನಾರಿಟಿಯಲ್ಲಿ ಮೈನಾರಿಟಿ ಇರುವಂತಹ ಸಮಾಜ ಅಂಥದ್ದನ್ನು ಗುರುತಿಸುವಂಥದ್ದು ಇಡೀ ರಾಜ್ಯದಲ್ಲಿ ಈ ಥರ ಸಣ್ಣ ಸಣ್ಣ ಸಮಾಜಕ್ಕೆ ಗುರುತಿಸಿದ್ರೆ ಮಾತ್ರ, ಅವ್ರಿಗೆ ಶಕ್ತಿ ಕೊಟ್ಟರೆ ಮಾತ್ರ ಒಟ್ಟು ಎಕನಾಮಿನ ಡೆವಲಪ್ ಮಾಡ್ತಾ ಇರೋಂಥ ಸಮಾಜ ಇದು. ಅತ್ಯಂತ ಪ್ರಾಮಾಣಿಕವಾಗಿ ವ್ಯಾಪಾರ ಮಾಡ್ತಾ ಇರೋಂಥ ಸಮಾಜ, ಅತ್ಯಂತ ಹೆಚ್ಚು ಟ್ಯಾಕ್ಸನ್ನು ಕಟ್ತಾ ಇರೋಂಥ ಸಮಾಜ, ಅತ್ಯಂತ ಹೆಚ್ಚು ದೇವಸ್ಥಾನಗಳನ್ನು ಹೊಂದಿರುವಂತಹ, ಇಷ್ಟು ಸಣ್ಣ ಸಮುದಾಯಕ್ಕೆ ಮುನ್ನೂರಕ್ಕಿಂತ ಹೆಚ್ಚು ದೇವಸ್ಥಾನಗಳನ್ನು ಹೊಂದಿರುವಂತಹ ಸಮಾಜ, ಅತ್ಯಂತ ಎಂಬತ್ತು ಕೋಆಪರೇಟಿವ್ ಸೊಸೈಟಿಗಳನ್ನು ನಡೆಸ್ತಾ ಇರುವಂತಹ ಸಮಾಜ. ಹಾಗಾಗಿ ಇನ್ನಷ್ಟು ಶಕ್ತಿ ಸರ್ಕಾರ ಕೊಟ್ಟರೆ, ನಾವು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಮಾಡೋರು, ನಮ್ಮ ಸಮಾಜದವರು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಮಾಡೋರು, ನಾವು ಎಂಟರ್ಪ್ರಿನರ್ಶಿಪ್ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಸಮಾಜ. ಹಾಗಾಗಿ ಇದಕ್ಕೆ ಸರ್ಕಾರನೂ ಕೂಡ ಅವಾಗವಾಗ ಹೇಳ್ತಾ ಇರ್ತೀವಿ, ಅವರು ಹೇಳ್ತಾ ಇರ್ತಾರೆ ನಿಮ್ ನಿಮಗೆಲ್ಲ ಯಾಕಪ್ಪ ಅಂತ. ಆದರೆ ನಮಗೆ ಒಂದು ಸ್ವಲ್ಪ ಶಕ್ತಿ ಕೊಟ್ಟರೆ ನಾವು ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿ ಕೊಡುವಂಥದ್ದು.
ರಾಜ್ಯದಲ್ಲಿ ಉದ್ಯೋಗ, ಆರ್ಥಿಕತೆಯನ್ನು ಸೃಜಿಸುತ್ತಿರುವ ಸಮುದಾಯವಾಗಿದ್ದು, ಹತ್ತೊಂಬತ್ತು ನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಜನಗಣತಿ ಪಟ್ಟಿಯಲ್ಲಿ ಇತ್ತು. ಆದರೆ ಸರ್ಕಾರದ ಸೌಲಭ್ಯ ಬಳಸದೇ ಇದ್ದುದರಿಂದ ನಮ್ಮನ್ನು ಸಾಮಾನ್ಯ ವರ್ಗದಲ್ಲಿ ಸೇರಿಸಲಾಯಿತು. ನಾನು ರಾಜ್ಯ ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ರಾಜ್ಯಾಧ್ಯಕ್ಷನಾದ ನಂತರ ಆರ್ಯವೈಶ್ಯ ಸಮುದಾಯ ಸರ್ಕಾರದ ಸೌಲಭ್ಯಗಳಿಂದ ವಂಚಿತವಾಗಿರುವುದರಿಂದ ಜಾತಿ ಪಟ್ಟಿಯಲ್ಲಿ ಮರು ಸೇರ್ಪಡೆಗೊಳಿಸುವುದಕ್ಕೆ ಸಮಾಜದವರೊಂದಿಗೆ ಶ್ರಮಿಸಿದ್ದೇನೆ. ಇಂದು ಸರ್ಕಾರದಿಂದ ಆರ್ಯವೈಶ್ಯ ಸಮುದಾಯಕ್ಕೆ ಕೋಡ್ ನೀಡಿರುವುದರಿಂದ ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವುದಕ್ಕೆ ಸಾಧ್ಯವಾಗಿದೆ. ಮಾಜಿ ಮುಖ್ಯಮಂತ್ರಿ ಬಿವೈ ಯಡಿಯೂರಪ್ಪ ಅವರ ಅವಧಿಯಲ್ಲಿ ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ಮೂಲಕ ಐವತ್ತು ಕೋಟಿಯಷ್ಟು ಸಾಲವನ್ನು ಐದು ಸಾವಿರ ಬಡ ಜನರಿಗೆ ನೇರ ಉದ್ಯೋಗ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳಿಗೆ ನೀಡಲಾಗಿದೆ. ಈ ವರ್ಷ ಸರ್ಕಾರ ನೀಡಿದ ಹತ್ತು ಕೋಟಿ ಅನುದಾನವನ್ನು ಸಮುದಾಯ ಸಮರ್ಥವಾಗಿ ಬಳಕೆ ಮಾಡಿಕೊಂಡಿದ್ದು, ಶೇಕಡ ಎಂಬತ್ತೈದರಷ್ಟು ಸಾಲವನ್ನು ನಿಗಮಕ್ಕೆ ಮರುಪಾವತಿ ಮಾಡಿರುವುದರಿಂದ ನಿಗಮಕ್ಕೆ ಹೆಚ್ಚುವರಿಯಾಗಿ ಬಜೆಟ್ನಲ್ಲಿ ಇನ್ನು ಇಪ್ಪತ್ತು ಕೋಟಿ ಅನುದಾನ ನೀಡುವಂತೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೆ ಮನವಿ ಮಾಡಿಕೊಳ್ಳಲಾಗಿದೆ. ನಮ್ಮ ಸಮುದಾಯವನ್ನು ಹಿಂದುಳಿದ ಜಾತಿ ಸಮುದಾಯದ ಪಟ್ಟಿಯಲ್ಲಿ ಸೇರಿಸುವಂತೆ ನಾವು ಸರ್ಕಾರವನ್ನು ಒತ್ತಾಯಿಸುವುದಿಲ್ಲ. ಆದರೆ ನಮ್ಮ ಸಮುದಾಯಕ್ಕೆ ಶಕ್ತಿ ತುಂಬುವ ನಿಟ್ಟಿನಲ್ಲಿ ರಾಜ್ಯದ ಅಲ್ಪಸಂಖ್ಯಾತ ಸಮುದಾಯಗಳ ಜೊತೆಯಲ್ಲಿ ಆರ್ಯವೈಶ್ಯ ಸಮಾಜವನ್ನು ಕೂಡ ಅಲ್ಪಸಂಖ್ಯಾತ ಸಮುದಾಯವೆಂದು ಗುರುತಿಸುವಂತೆ ಸರ್ಕಾರವನ್ನು ಒತ್ತಾಯಿಸಲಾಗುವುದು ಎಂದು ತಿಳಿಸಿದರು.
ಸುಮಾರು ಐವತ್ತು ಕೋಟಿಯಷ್ಟು ನಮ್ಮ ನಿಗಮದ ಮೂಲಕ ನಮ್ಮ ಸಮಾಜದ ಬಡವರಿಗೆ ನೇರವಾಗಿ ಹೋಗುವಂಥದ್ದನ್ನಾಗಿದೆ. ಇಡೀ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಯಾವುದಾದ್ರೂ ಒಂದು ನಿಗಮ ಇಷ್ಟೊಂದು ಪಾರದರ್ಶಕತೆ ಇದೆ ಅಂದರೆ ಅದು ಆರ್ಯವೈಶ್ಯ ಅಭಿವೃದ್ಧಿ ನಿಗಮ. ಅದರ ಮೂಲಕ ನಾವು ಸುಮಾರು ಐದು ಸಾವಿರ ಜನರಿಗೆ ನೇರವಾಗಿ ಅವರಿಗೆ ನೇರ ಉದ್ಯೋಗ ಸಾಲ ಇರ್ಬೋದು, ಅವರಿಗೆ ಓದಲಿಕ್ಕೆ ಇರುವಂತಹ ಸಾಲ ಇರ್ಬೋದು, ಈ ರೀತಿ ಬೇರೆ ಬೇರೆ ರೀತಿಯಾದಂಥ ಯೋಜನೆಗಳನ್ನು ತಂದು ಇವತ್ತು ಒಂದು online application, online verification, online payment ಇಲ್ಲಿ ತನಕ ಮಾಡೋದು ಯಾವ್ದಾರ ನಿಗಮ ಇದೆ ಅಂದರೆ ಒಂದು. ಇನ್ನೊಂದು, ಆ ನಿಗಮಗಳಲ್ಲಿ ಸಾಕಷ್ಟು ಸಾಲದ ರೂಪದಲ್ಲೂ ಕೂಡ ನಾವು ಬೆನಿಫಿಷಿಯರ್ಸಿಗೆ ಕೊಡ್ತೀವಿ. ಸಾಲದ ರೂಪದಲ್ಲಿ ಕೊಟ್ಟಂಥ ಬೆನಿಫಿಷಿಯರ್ಸ್ ಏನಿದ್ದಾರೆ ಅದ್ರದ್ದು ರಿಕವರಿ ಸರ್ಕಾರನೇ ಮಾಡಬೇಕಾಗುತ್ತೆ. ಇಡೀ ರಾಜ್ಯದಲ್ಲಿರುವಂಥ ಯಾವುದೇ ನಿಗಮ ಹದಿನೈದು ಪರ್ಸೆಂಟ್ಗಿಂತ ರಿಕವರಿ ಇಲ್ಲ. ಆದರೆ ನಮಗೆಲ್ಲರಿಗೂ ಹೆಮ್ಮೆ ಏನಂದರೆ, ನಾವು ನಮ್ಮ ನಿಗಮ, ನಮ್ಮ ಸಮಾಜದ ಏನು ಯುವಕರು ಇದರಿಂದ ಬೆನಿಫಿಷಿಯರ್ಸ್ ಇದ್ದಾರೆ, ಎಂಬತ್ತೈದು ಪರ್ಸೆಂಟ್ ರಿಕವರಿ.
ಎಂಬತ್ತೈದು ಪರ್ಸೆಂಟ್ ರಿಕವರಿ ಕೊಡ್ತಾ ಇರೋವಂಥದ್ದು ಯಾವ್ದಾದ್ರು ಏಕೈಕ ನಿಗಮ ಅಂದರೆ ಅದು ಆರ್ಯವೈಶ್ಯ ನಿಗಮ. ಈ ವರ್ಷನೂ ಕೂಡ ಹತ್ತು ಕೋಟಿಯಷ್ಟು ಕೊಟ್ಟಿದ್ದಾರೆ. ಅದು ಈಗ ಅದರ ಏನಂದರೆ ರೆವಿನ್ಯೂ ಡಿಪಾರ್ಟ್ಮೆಂಟಿನ ಅಡಿಯಲ್ಲಿ ನಮ್ಮ ನಿಗಮ ಕೆಲಸ ಮಾಡುತ್ತೆ. ಹಾಗಾಗಿ ರೆವಿನ್ಯೂ ಮಿನಿಸ್ಟರ್ ಆದಂಥ ಕೃಷ್ಣ ಬೈರೇಗೌಡ ಅವ್ರನ್ನ ನಾನು ಹತ್ತಾರು ಬಾರಿ ಅವರಿಗೆ ಮಾತಾಡಿ, ಅದು ನಮ್ಮ ಸಮಾಜಕ್ಕೆ ಏನು ಹಿಂದಿನ ಸರ್ಕಾರ ಯಡಿಯೂರಪ್ಪನವ್ರು ಮಾಡಿದಂಥ ಸಮಯದಲ್ಲಿ ಕೊಟ್ಟಿತ್ತು, ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂದಾಗ ತುಂಬ ಖುಷಿಯಾಗಿ ನಮ್ಮ ನಿಗಮದ ಒಟ್ಟು ವ್ಯವಹಾರ ಯಾವ ರೀತಿ ಟ್ರಾನ್ಸ್ಪರೆನ್ಸಿ ಇದೆ, ಯಾವ ರೀತಿ ಬೆನಿಫಿಷಿಯರ್ಸ್ಗೆ ಡಿ ಬಿ ಟಿ ಮೂಲಕ ಹೋಗುತ್ತೆ, ಯಾವ ರೀತಿ ನಮ್ಮ ಬೆನಿಫಿಷರು ಸರ್ಕಾರಕ್ಕೆ ಆನ್ಲೈನ್ ಪೇಮೆಂಟ್ ಇನ್ಯಾವ ನಿಗಮದಲ್ಲೂ ಇಲ್ಲ, online payment through U P I ಕೋಡನ್ನು use ಮಾಡಿ ಮಾಡೋವಂಥದ್ದು ನಮ್ಮದೊಂದೇ ನಿಗಮ ಇರೋದು. ಹಾಗಾಗಿ ಈ ರೀತಿ ವ್ಯವಸ್ಥೆಗಳನ್ನು ಮಾಡಿರೋ ಕಾರಣಕ್ಕೆ ಇವತ್ತು ನಿಗಮ ಬಲಿಷ್ಠವಾಗಿ ಇದೆ. ನಂದೇನು ಅಂದರೆ ಈ ಸರ್ಕಾರದಲ್ಲಿ ಮತ್ತೆ ಕೃಷ್ಣ ಬೈರೇಗೌಡ ಅವರಿಗೆ ಹತ್ತು ಕೋಟಿನ ನೀವು ಕೊಟ್ಟರೆ ಹತ್ತು ಕೋಟಿನೂ ನಾವು ವಾಪಸ್ ತರೋ ಅಂತ ನಮ್ಮ ನಿಗಮಕ್ಕೆ ಇನ್ನೊಂದು ಹತ್ತು ಕೋಟಿ ಕೊಡಿ ಅನ್ನುವಂಥದ್ದು ನಮ್ಮೆಲ್ಲರದು ಇದಿದೆ. ಈ ಸಲ ಬಜೆಟ್ ಸೆಷನಲ್ಲಿ ಇಪ್ಪತ್ತು ಕೋಟಿ ಮಾಡಿ ಅನ್ನುವಂಥದ್ದು. ಯಾಕಂದರೆ.
ಶ್ರೀ ನಗರೇಶ್ವರ ಆರ್ಯವೈಶ್ಯ ಮಂಡಳಿಯ ತಾಲೂಕು ಅಧ್ಯಕ್ಷರಾದ ಆರ್ ಮುತ್ತುರಾಜ ಶೆಟ್ಟಿ, ವೆಂಕಯ್ಯ ಶೆಟ್ಟಿ, ಸಮಾಜದ ಮುಖಂಡರಾದ B Iranna Shetty, R Purushottama, D Raghavendra, S H Ramanjaneya, K Srinivas, Shivakumar, M Keshav, D Raghavendra, B Pavan Kumar, J Sudhakar, Sharanabasava, Basavaraj, R Manjunath, Nagaraj ಸೇರಿದಂತೆ ಇನ್ನಿತರರು ಇದ್ದರು.